ಹಾಯ್, ನಾನಿವತ್ತು ಒಂದು ಪ್ರಾಡಕ್ಟ್ನ ತೊಗೊಂಬಂದಿದ್ದೀನಿ. ನಾನು ನಿಮಗೆ ಇನ್ನೂ ಅನ್ಬಾಕ್ಸಿಂಗ್ ಮಾಡಿಲ್ಲ, ನಾನು ಮಾಡಿ ಇದ್ರ ಬಗ್ಗೆ ಏನು ಎತ್ತ ಅಂತ ಹೇಳ್ತೀನಿ. ಬಟ್ ತುಂಬ ಉಪಯುಕ್ತಕಾರಿ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಪ್ಯಾಕಿಂಗ್ ಸ್ವಲ್ಪ ಟೈಟಾಗಿದೆ, ಓಪನ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಏನಪ್ಪ ಇವಳು ಒಂದು ಪ್ಯಾಕೆಟ್ ಹಿಡ್ಕೊಂಡು ಹೀಗೆ ಇದ್ರ ಬಗ್ಗೆ ಏನೋ ಹೇಳ್ತಿದ್ದಾಳಲ್ಲ ಅಂತ ನೀವು ಅನ್ಕೋಬೋದು. ಬಟ್ ಇದು ಎಷ್ಟು ಉಪಯುಕ್ತಕಾರಿ ಅಂದರೆ ಅಷ್ಟು ಉಪಯುಕ್ತಕಾರಿ ಇದು. ಇದು ಒಂದು ಏನಪ್ಪ ಅಂದರೆ ಒಂದು ಟೀ ಪೌಡರ್. ಇದು ಮಾಮೂಲಿ ಟೀ ಪೌಡರ್ ಅಲ್ಲ, ಒಂದು ಸಂಜೀವಿನಿ ಅಂತಲೇ ಕರೆಸ್ಕೊಳ್ಳೋವಂಥ ಒಂದು ಟೀ ಇದು. ಸಂಜೀವಿನಿ ಟೀ ಅಂತಲೇ ಕರೆಸ್ಕೊಳ್ಳೋವಂಥ ಒಂದು ಟೀ ಇದು. ಇದರಿಂದ ಏನೇನು ಉಪಯುಕ್ತಗಳಿದೆ ಅಂತ ನಾನು ಹೇಳ್ತೀನಿ. ಹಿಮಾಲಯದಲ್ಲಿ ಹಲವು ಔಷಧಿಗಳನ್ನ ಹೊಂದಿರುವಂಥ ಒಂದು ಟೀ ಪೌಡರ್ ಇದು. ನೀವು ನಂಬ್ತೀರಾ ಇದನ್ನು? ನಿಜವಾಗ್ಲೂ ಅಷ್ಟೇ, ಇದು ತುಂಬ ಉಪಯುಕ್ತಕಾರಿ. ಇದ್ರ ಬಗ್ಗೆ ಡೀಟೇಲ್ಸ್ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ತಿಳ್ಕೊಂಡಿರೋ ಹಾಗೆ ಇದು ಮಾಮೂಲಿ ಸಾಧಾರಣವಾದ ಟೀ ಪೌಡರ್ ಅಲ್ಲ, ಇದು ಕಲಿಯುಗದ ಸಂಜೀವಿನಿ ಅಂತಲೇ ಕರೆಸ್ಕೊಳ್ಳೋ ಒಂದು ಹಲವು ಆಯುರ್ವೇದಿಕ್ ಇರೋ ಅಂತ ಒಂದು ಟೀ ಇದು, ಟೀ ಪೌಡರ್. ಇದನ್ನು ಮಾಡ್ಕೊಂಡು ಕುಡಿದ್ರೆ ಎಷ್ಟು ಒಳ್ಳೆಯದು ಅಂತ ನೀವು ಯೋಚನೆ ಮಾಡ್ಬೋದು. ತುಂಬಾ ಉಪಯುಕ್ತಕಾರಿ. ಇದ್ರ ವಿಶೇಷತೆ ಏನಂದರೆ, ಇದು ಒಂದು seabuckthorn ಅಂತ ಒಂದು ಗಿಡದ ಎಲೆಗಳಿಂದ ಮಾಡಿದಂಥ ಒಂದು ಬೆಸ್ಟ್ ಟೀ ಪೌಡರ್ ಅಂತಲೇ ಹೇಳ್ಬೋದು. ಇದು ಟೀ ಪೌಡರ್ ಅಂದರೆ ಇದರಲ್ಲಿ ಟೀ ಪೌಡರ್ ಅಲ್ಲ, ಟೀ ಆ ಗಿಡದ ಎಲೆಗಳು ಒಣಗಿಸಿ ಅವರು ಇದನ್ನು ಟೀ ಪೌಡರಾಗಿ ಕನ್ವರ್ಟ್ ಮಾಡಿ ಇಟ್ಟಿದ್ದಾರೆ. ಮೀನ್ಸ್ ಅದನ್ನು ಪೌಡ್ರ್ ಏನು ಮಾಡಿಲ್ಲ, ಹಾಗೆ ಆ ಎಲೆಗಳು ಚಿಕ್ಕ ಚಿಕ್ಕ ಎಲೆಗಳನ್ನ ಡ್ರೈ ಮಾಡಿ ಹಾಗೆ ಇದು ಮಾಡಿದ್ದಾರೆ. ಹಾಗಾಗಿ ಇದ್ರದ್ದು ತುಂಬ ನ್ಯಾಚುರಲ್ ಆಗಿರೋವಂಥ ಒಂದು best medicine ಅಂತಲೇ ಹೇಳ್ಬೋದು ನಿಮಗೆ ಒಂದು ಅರ್ಥದಲ್ಲಿ. ಅಂಥ ಒಳ್ಳೆಯ ಒಂದು ಟೀ ಪೌಡರ್ ಇದು. ಸಾಧಾರಣವಾಗಿ ಇದು ಇಲ್ಲೆಲ್ಲ ಬೆಳೆಯಲ್ಲ, ಹಿಮಾಲಯದ ಸೈಡೇ ಇದು ಜಾಸ್ತಿ ಬೆಳೆಯೋದು. ಇದು ಆಯುರ್ವೇದಿಕ್ ಆಗಿರೋದ್ರಿಂದ ಆ ಕಡೆನೇ ಜಾಸ್ತಿ ಸಿಗೋದು. ಇದು ತುಂಬ ಉಪಯುಕ್ತಕಾರಿ.
ಈ ಟೀ ಬಗ್ಗೆ ರಿಸರ್ಚ್ ಮಾಡಿರೋರು ತುಂಬ ಜನ ಇದ್ದಾರೆ. ಅದರಲ್ಲಿ ನಮ್ಮ DRDO ಅವರು ಸಮೇತ ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದಾರೆ. ಅಂದರೆ ಡಿಫೆನ್ಸ್ R&D organisation ಅಂತ ಅವರು ಈ ಟೀನ ರಿಸರ್ಚ್ ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಗೊತ್ತಾಗಿದೆ ಇದು ತುಂಬ ಒಳ್ಳೆ ಒಂದು ಟೀ ಅಂತ. ಯಾಕಂದರೆ ತುಂಬ ಆಯುರ್ವೇದಿಕ್ ಅಂದರೆ ಗಿಡಮೂಲಿಕೆಗಳು ಹೊಂದಿರೋವಂಥ ಗಿಡಮೂಲಿಕೆಗಳಂದರೆ ಅದಕ್ಕೇನು ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ, ಬಟ್ ತುಂಬ ಏನು ಔಷಧಿ ಗುಣಗಳು ಉಳ್ಳ ಒಂದು ಟೀ ಪೌಡರ್ ಅಂತಲೇ ಅವರು ಕನ್ಸಿಡರ್ ಮಾಡಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ಮೋದಿಯವರು ಒಂದು ಅಷ್ಟು ಮಾತುಗಳನ್ನ ಆಡಿದ್ದಾರೆ. ನಾನು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನಾನು ಮೋದಿಯವರು ಇದ್ರ ಬಗ್ಗೆ ಏನು ಹೇಳಿದ್ದಾರೆ ಅಂತ.
seabuckthorn का उदाहरण देता हूं। लद्दाख क्षेत्र में पाए जाने वाला ये प्लांट -40 से +40 डिग्री सेंटीग्रेड में कठोरतम तापमान को सहन करने की ताकत रखता है। चाहे जितना सूखा हो, ये अपने आप फलता फूलता है। इसके औषधीय गुणों का जिक्र 8वीं सदी में लिखे गए तिब्बती साहित्य में भी मिलता है। देश और विदेश के कई आधुनिक रिसर्च संस्थानों ने इस seabuckthorn को बहुत ही मूल्यवान माना है। ब्लड प्रेशर की समस्या हो, बुखार हो, ट्यूमर हो, स्टोन हो, अल्सर हो या फिर सर्दी खांसी हो, seabuckthorn से बनी अनेक तरह की दवाइयां इनमें लाभ देती है। एक स्टडी के मुताबिक दुनिया में उपलब्ध seabuckthorn में पूरी मानव जाति की।
ಈ ಟೀನ ಆಲ್ಮೋಸ್ಟ್ ನಮ್ಮ ದೇಶ ಕಾಯೋ ಯೋಧರಿಗೂ ಈ ಟೀನ ಕೊಡ್ತಾರೆ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಅವರಿಗೂ ಕೊಡ್ತಾರೆ ಕುಡಿಲಿಕ್ಕೆ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನಮ್ಮ ರಾಜಕಾರಣಿಗಳು ಆಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳ, ಗಣ್ಯ ವ್ಯಕ್ತಿಗಳಾಗಿರ್ಬೋದು ಈ ಟೀನ ಯೂಸ್ ಮಾಡ್ತಾರೆ. ನೀವು ನಂಬ್ತೀರಾ? ಖಂಡಿತವಾಗಿಯೂ ಅಷ್ಟು ಬೆನಿಫಿಟ್ ಉಳ್ಳ ಒಳ್ಳೆ ಆಯುರ್ವೇದಿಕ್ ಟೀ ಇದು. ನಾನು ಮೊದಲೇ ಹೇಳ್ದಾಗೆ ಸಂಜೀವಿನಿ ಅಂತಲೇ ಕರೆಸ್ಕೊಳ್ಳೋ ಅಂಥ ಒಂದು ಬೆಸ್ಟ್ ಟೀ ಇದು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಕೋವಿಡ್ ಟೈಮಲ್ಲಿ ನಮಗೆ ಮೀನ್ಸ್ ನಮ್ಮ ಸಂಸದರಿಗೆ ಯಾರ್ಯಾರಿಗೆ ಕೋವಿಡ್ ಇದಾಗಿತ್ತು ಅವರಿಗೆಲ್ಲ ಕೋವಿಡ್ ಕೇರ್ ಕಿಟ್ಟಲ್ಲಿ ಈ ಟೀ ಪೌಡರ್ ಪ್ಯಾಕನ್ನು ಇಟ್ಟು ಅವರಿಗೆ ಕೊಟ್ಟಿದ್ದರು. ಯಾಕಂದರೆ ಅಷ್ಟು ಉಪಯುಕ್ತಕಾರಿ ಇದು. ಹಾಗೆಲ್ಲ ನಮಗೆ ಗೊತ್ತಿರಲಿಲ್ಲ. ಈಗ ಅದು ಬೆಳಕಿಗೆ ಬಂದಿರೋದ್ರಿಂದ ನಮಗೆ ಒಂದೊಂದಾಗಿ ಅಂಶಗಳು ಗೊತ್ತಾಗ್ತಾ ಇದೆ. ಇದೇನು, ಇದರಿಂದ ಏನು ಉಪಯುಕ್ತ ಅಂತ ನಮಗೆ ಗೊತ್ತಾಗ್ತದೆ. ಬೆಸ್ಟ್ ಮೆಡಿಷನ್ ಅಂತಲೇ ಹೇಳ್ಬೋದು ದೇಹಕ್ಕೆ. ಆಲ್ಮೋಸ್ಟ್ ನಾವು ಏನೇನೋ ತಿಂತೀವಿ, ಏನೇನೋ ಕುಡಿತೀವಿ, ಕಾಫಿ, ಟೀ, ಅದು ಇದು ಅಂತ ಜ್ಯೂಸಸ್ ಆಗಿರ್ಬೋದು, ಹೀಗೆಲ್ಲ ಕುಡಿತೀವಿ. ಬಟ್ ಅದ್ರ ಜೊತೆ ನಾವು ಅದನ್ನು ಕಮ್ಮಿ ಮಾಡಿ ಇದನ್ನು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಹೆಲ್ತು ನಮಗೆ ತಾನೇ ಮುಖ್ಯ. ಹಾಗಾಗಿ ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂತ ನಾವು ತಾನೇ ಬಯಸಬೇಕು. ಹಾಗಾಗಿ ಇದನ್ನು ಸೇವನೆ ಮಾಡ್ಕೊಂಡು ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಮ್ಮ ಹೆಲ್ತು ಒಳ್ಳೆ ಕಂಡೀಷನಲ್ಲಿ ಬರ್ಬೋದು. ಈ ಚಹಾದ ಎಲೆಗಳಲ್ಲಿ ಫ್ಲೆವನಾಯ್ಡ್ಸ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಆ್ಯಂಡ್ ಒಮೆಗಾ ಇರುತ್ತೆ. ಎಷ್ಟು ಒಳ್ಳೆಯದು ನೋಡಿ ಇದೆಲ್ಲ ದೇಹಕ್ಕೆ. ಇದು ಬೇರೆ ಗ್ರೀನ್ ಟೀಗಳಿಗಿಂತ 10 ಪಟ್ಟು ಮಿನರಲ್ಸ್ ಇರುತ್ತೆ ಆ್ಯಂಡ್ ವೈಟಮಿನ್ಸ್ ಇರುತ್ತೆ ಆ್ಯಂಡ್ ಒಮೆಗಾ ಫ್ಯಾಟ್ಸ್ ಇರುತ್ತೆ. ಅಷ್ಟು ಉಪಯುಕ್ತಕಾರಿ ಈ ಟೀ ಪೌಡರ್ ಅಂದರೆ ನಂಬ್ತೀರಾ? ನಿಜವಾಗ್ಲೂ ಅಷ್ಟೇ ತುಂಬ ಒಳ್ಳೆ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಈ ಟೀ ಪೌಡರ್ನ, ಇಷ್ಟು ಆಯುರ್ವೇದಿಕ್ ಶಕ್ತಿಯುಳ್ಳ ಈ ಪೌಡರ್ನ ಚೈನಾದವರು ಉಪಯೋಗಿಸ್ತಾರೆ ಆ್ಯಂಡ್ ಜಪಾನೀಸ್ ಅವರು ಉಪಯೋಗಿಸ್ತಾರೆ ಆ್ಯಂಡ್ ಟಿಬೇಟಿಯನ್ಸ್ ಅವರು ಉಪಯೋಗಿಸ್ತಾರೆ. ಆ್ಯಂಡ್ ಇನ್ನೊಂದು ಮೇಯ್ನ್ ವಿಷಯ ಅಂದರೆ ಗ್ರೀಕ್ ಅವರು ಮೆಡಿಷನ್ನಾಗಿ ಇದನ್ನು ಉಪಯೋಗಿಸ್ತಾರೆ ಈ ಟೀ ಪೌಡರ್ನ. ಹಾಗಿರುವಾಗ ಅಷ್ಟೂ ದೇಶಗಳು ಉಪಯೋಗಿಸುವಾಗ ನಮ್ಮ ಭಾರತದಲ್ಲಿ ಇದು ಎಷ್ಟು ಮುಖ್ಯ ಅಂತಲೇ ನೀವು ಯೋಚನೆ ಮಾಡಿ. ಅವರ ಆರೋಗ್ಯವಾಗಿ ಇರಲಿಕ್ಕೆ ಅವರೆಲ್ಲ ಉಪಯೋಗಿಸುವಾಗ ನಾವು ಎಲ್ಲರೂ ಇದನ್ನು ತಿಳ್ಕೊಂಡು ಇದನ್ನು ಉಪಯೋಗಿಸಿದ್ರೆ ಎಷ್ಟು ಉತ್ತಮ ಅಲ್ವಾ? ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರಬೇಕು. ಹಾಗೆ ಸಂಶೋಧನೆ ಮಾಡಿದ ಮೇಲೆ ಕೆಲವರು ಹೇಳೋ ಪ್ರಕಾರ ಇದನ್ನು ಬೆಳಗ್ಗೆ ಟೈಮಲ್ಲಿ ಕುಡಿಬೇಕು. ಹಾಗೆ ಕುಡಿಯೋದ್ರಿಂದ ತುಂಬ ಉಪಯುಕ್ತ. ಅಂದರೆ ನಮ್ಮ ಮೋಷನ್ ಚೆನ್ನಾಗಿ ಹೋಗುತ್ತೆ. ಎಲ್ಲರಿಗೂ ಕೆಲವೊಂದು ಪ್ರಾಬ್ಲಮ್ಸ್ಗಳಿರುತ್ತಲ್ಲ, ಮೋಷನ್ ಹೋಗ್ತಿಲ್ಲ ಹಾಗೆ ಹೇಗೆ ಅಂತ, ಅದು ಕ್ಲಿಯರಾಗಿ ಹೋಗುತ್ತೆ. ಆ್ಯಂಡ್ ನಮ್ಮ ಜೀರ್ಣಶಕ್ತಿ ತುಂಬ ಒಳ್ಳೆಯದು. ಅದಲ್ದಲ್ಲೇ ಇನ್ನೂ ತುಂಬ ಉಪಯುಕ್ತಗಳು ಇದರಲ್ಲಿ ಇದೆ. ದೇಹದಲ್ಲಿರೋ ಇನ್ಫ್ಲಮೇಷನ್ ಅಂದರೆ ಉರಿ ಅದು ಇದು ಅಂತ ಪ್ರಾಬ್ಲಮ್ಸ್ಗಳೇನಿರುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ. ಆ್ಯಂಡ್ ಅರ್ಥ್ರೈಟಿಸ್ ಇರೋರು ಈ ಟೀನ ಕುಡಿತಾ ಬರಬೇಕು. ಅದು ಅವರಿಗೆ ಆಲ್ಮೋಸ್ಟ್ ಕ್ರಮೇಣ ಇದು ಕಡಿಮೆ ಆಗ್ತಾ ಬರುತ್ತೆ. ತುಂಬ ಉಪಯುಕ್ತಕಾರಿ ಟೀ ಅಂತಲೇ ಹೇಳ್ಬೋದು. ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ನೋಡಿ, ಒಂದು ಟೀಯಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತಲ್ವ? ಇಷ್ಟು ಬೆನಿಫಿಟ್ಸ್ ಇರೋ ಟೀ ಪುಡಿನ ನಾನು ತೋರಿಸ್ತಾ ಇದ್ದರೆ ಹೇಗಿರುತ್ತೆ? ನಾನು ಇನ್ನೂ ಓಪನ್ ಮಾಡಿಲ್ಲ, ಯಾಕಂದರೆ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿಬಿಟ್ಟು ಆಮೇಲೆ ಓಪನ್ ಮಾಡೋಣ ಅಂತ ನಾನು ಇದ್ದಿದ್ದು. ನಿಮಗೆ ಇದನ್ನು ಓಪನ್ ಮಾಡಿ ಇದ್ರದ್ದು ಎಲೆಗಳು ಹೇಗಿದೆ ಅಂತ ನಾನು ತೋರಿಸ್ತೀನಿ.
ನೋಡ್ಬೋದು ನೀವು ಹೇಗಿದೆ ಅಂತ ಇದ್ರ ಎಲೆಗಳು ನೋಡಿ. ಓಕೆ, ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ, ಬನ್ನಿ ಮಾಡುವ. ಮೊದಲಿಗೆ ನಾನು ಸ್ವಲ್ಪ ನೀರನ್ನು ತಗೊಂಡಿದ್ದೀನಿ. ಈ ನೀರನ್ನ ಬಿಸಿ ಆಗಲಿಕ್ಕೆ ಬಿಡ್ತೀನಿ. ಇದು ಕುದೀತಾ ಬರಲಿ ನೀರು. ನೋಡ್ಬೋದು ನೀವು, ಕುದೀತಾ ಇದೆ. ನಾನು ಇದಕ್ಕೆ ಈ ಪೌಡರನ್ನು ಹಾಕ್ತೀನಿ. ನಾನು ನಿಮಗೆ ತೋರಿಸಿದ್ನಲ್ಲ ಆಗಲೇ, ಈ ಪೌಡರ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿದರೆ ಸಾಕು. ಇದು ಕುದೀಲಿ ಚೆನ್ನಾಗಿ.
ಈಗ ಕುದೀತಾ ಬರ್ತಾ ಇದೆ. ನಾನು ಇದಕ್ಕೆ ಬೆಲ್ಲವನ್ನು ಆ್ಯಡ್ ಮಾಡ್ತೀನಿ. ನಾನಿಲ್ಲಿ ಒಂದು ವಿಷಯನ ಹೇಳ್ತೀನಿ ನಿಮಗೆ, ಡಯಾಬಿಟೀಸ್ ಇರೋರು ಬೆಲ್ಲವನ್ನು ಯೂಸ್ ಮಾಡಬೇಡಿ. ಜೇನುತುಪ್ಪ ಒಂದು ಸ್ವಲ್ಪ ನಿಂಬೆ ರಸ ಯೂಸ್ ಮಾಡಿದರೆ ಸಾಕು. ಡಯಾಬಿಟೀಸ್ ಇಲ್ಲದೆ ಇರೋರು ಇದನ್ನು ಬೆಲ್ಲವನ್ನು ಹಾಕಿ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಡಯಾಬಿಟಿಸ್ ಇರೋರು ಬೆಲ್ಲ ಯೂಸ್ ಮಾಡಬಾರ್ದು, ಜೇನುತುಪ್ಪ ಮಾತ್ರ. ಜೇನುತುಪ್ಪ ಮತ್ತು ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಕುಡಿಬೇಕು. ಇಲ್ಲದೆ ಇರೋರು ಮಾತ್ರ ಬೆಲ್ಲ. ಆ್ಯಂಡ್ ಯಾರು ಬೇಕಾದರೂ ಕುಡಿಬೋದು ಇದನ್ನು. ಯಾಕಂದರೆ ಡಯಟ್ ಮಾಡೋರು ಇದನ್ನು ಯೂಸ್ ಮಾಡ್ಬೋದು, ಇಲ್ಲ ಹೆಲ್ತಿಯಾಗಿರಬೇಕು ಅಂತ ಯೂಸ್ ಮಾಡ್ಬೋದು. ಎಲ್ಲರೂ ಯೂಸ್ ಮಾಡುವಂಥ ಒಂದು ಬ್ಯೂಟಿಫುಲ್ ಆಯುರ್ವೇದಿಕ್ ಅಂಶ ಹೊಂದಿರುವ ಟೀ ಇದು. ಯಾರು ಬೇಕಾದರೂ ಕುಡಿಬೋದು ಇದನ್ನ.
ನೋಡ್ಬೋದು ನೀವು, ನಾನೊಂದು ಗ್ಲಾಸ್ ತೊಗೊಂಡಿದ್ದೀನಿ, ನಾನು ಸೋಸ್ಕೋತೀನಿ ಇದನ್ನ. ನಾನು ಇದಕ್ಕೆ ಸ್ವಲ್ಪ ನಿಂಬೆ ರಸನ ಆ್ಯಡ್ ಮಾಡ್ತೀನಿ ನೋಡಿ.
ಮಿಕ್ಸ್ ಮಾಡುವ. ನೋಡ್ಬೋದು ನೀವು, ಆಯುಝರ seabuckthorn tea ರೆಡಿಯಾಗಿದೆ. ನಾನು ಕುಡಿದು ನಿಮಗೆ ಹೇಗಿದೆ ಅಂತ ಹೇಳ್ತೇನೆ. ಬೆಲ್ಲದ ಫ್ಲೇವರು ಮತ್ತು ನಿಂಬು ರಸ ಹಾಕಿರೋದ್ರಿಂದ ಇದು ಅಷ್ಟೊಂದು ಫ್ಲೇವರ್ ಏನಿಲ್ಲ, ಬಟ್ ಕುಡಿಯುವಾಗ ನಮಗೆ ಚೆನ್ನಾಗಿ ಅನಿಸುತ್ತೆ. ಗ್ರೀನ್ ಟೀಗಿಂತನೂ ಬೇರೆ ಫ್ಲೇವರ್ ಇದೆ, ಇದು ಚೆನ್ನಾಗಿದೆ. ಆ್ಯಂಡ್ ಇದು ನಾನಿವಾಗ ಮಾಡಿದಂಥ ಟೀ ಡಯಾಬಿಟಿಸ್ ಇಲ್ಲದೆ ಇರೋರಿಗೆ, ಇದು ಡಯಾಬಿಟಿಸ್ ಇರೋರಿಗೆ ಇದನ್ನು ಬೆಲ್ಲದ ಬದಲು ಜೇನುತುಪ್ಪ, ನಿಂಬು ರಸ ಹಾಕಿ ಮಾರ್ನಿಂಗ್ ಟೈಮ್ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಆ್ಯಂಡ್ ಇದು ಈ ಪೌಡರ್ ಏನಿದೆ, ಈ ಪೌಡರ್ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲ ಅಂದರೆ ಇಲ್ಲಿ ನೇಮ್ ಕಾಣಿಸ್ತಿದೆಯಲ್ಲ, ಆಯುಝರ ಅವ್ರದ್ದೇ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ತುಂಬ ಬೆನಿಫಿಟ್ ಉಳ್ಳ ನಮ್ಮ ಸಂಜೀವಿನಿ ಟೀ ಅಂತಲೇ ಹೇಳ್ಬೋದು. ಎಲ್ಲರ ಆರೋಗ್ಯಕ್ಕೂ ಒಳ್ಳೆಯ ಒಂದು ಟೀ ಇದು. ಖಂಡಿತ ಎಲ್ಲರೂ ಟ್ರೈ ಮಾಡಿ. ಆರೋಗ್ಯನ ತುಂಬ ಕಾಪಾಡ್ಕೊಳ್ಳೋದು ನಮ್ಮ ಕೈಲೇ ಇರುತ್ತೆ, ನಮ್ಮ ಆರೋಗ್ಯ. ಹಾಗಾಗಿ ಎಲ್ಲರೂ ಕುಡೀರಿ. ನಾನು ಕುಡಿತೇನೆ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತಷ್ಟು ವಿವರಗಳನ್ನ ತಿಳಿಸ್ತೀನಿ ಬೇರೆ ಇದ್ರ ಬಗ್ಗೆ, ಇದ್ರ ಬಗ್ಗೆ ಅಲ್ಲ. And thank you so much. ನನ್ನ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸಪೋರ್ಟ್ ಮಾಡಿ. ನಂದು ಹೊಸ ಚಾನಲ್ ಯೂಟ್ಯೂಬ್ದು, ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಆ್ಯಂಡ್ ಎಲ್ಲರೂ ಆಯುರ್ವೇದಿಕ್ ಟೀನ ಯೂಸ್ ಮಾಡಿ. ಆ್ಯಂಡ್ ಆದಷ್ಟು ಏನು ಔಟ್ಸೈಡ್ ಫುಡ್ನ ಕಡಿಮೆ ಮಾಡಿ. Thank you so much. And ಇದು ನಾನು ಇನ್ನೊಂದು ವಿಷಯ ಹೇಳೋದು ಮರ್ತೋಯ್ತು. ಇದನ್ನು ಕುಡಿತಾ ಅಂದರೆ ನಮ್ಮ ಫ್ಯಾಟು ಕಂಟ್ರೋಲ್ ಆಗುತ್ತೆ ಆ್ಯಂಡ್ ಹೆಲ್ತಿಗೂ ಒಳ್ಳೆಯದು. ಹಾಗಾಗಿ ಇದನ್ನು ಎಲ್ಲರೂ ಟ್ರೈ ಮಾಡಿ.